Welcome back to Sowmya Kannada channel. ನಾನು ಸೌಮ್ಯ. ನಮ್ಮ ಮೂಳೆ ಗಟ್ಟಿಯಾಗಿರಲು ಕ್ಯಾಲ್ಸಿಯಂ ಅಂಶ ತುಂಬಾ ಪ್ರಮುಖ ಪಾತ್ರವನ್ನು ವಹಿಸುತ್ತೆ. ಇದರಲ್ಲಿ ಡೌಟೇ ಇಲ್ಲ, ಎರಡನೇ ಮಾತೇ ಇಲ್ಲ. ಯಾವಾಗ ನಮ್ಮ ದೇಹದಲ್ಲಿ ಕ್ಯಾಲ್ಸಿಯಂ ಅಂಶ ಕಡಿಮೆ ಆಗುತ್ತೋ ಆಗ ಪ್ರತಿಯೊಬ್ಬರು ಹೇಳ್ತಾರೆ, ಹಾಲನ್ನು ಸಮೃದ್ಧಿಯಾಗಿ ಕುಡಿ, ತುಂಬ ಹೆಚ್ಚಾಗಿ ನಿನಗೆ ಹೇರಳವಾಗಿ ನಿನಗೆ ಕ್ಯಾಲ್ಸಿಯಂ ಅದರಲ್ಲಿರುತ್ತೆ, ಆ ಕ್ಯಾಲ್ಸಿಯಂ ಪ್ರಾಬ್ಲಮ್ ಹೋಗುತ್ತೆ ಅಂತ ತುಂಬ ಜನರು ಹೇಳೋದನ್ನು ನಾವು ಕೇಳ್ತಾ ಇರ್ತೀವಿ. ಹಾಗಾದರೆ ಎಷ್ಟಿರುತ್ತೆ ಕ್ಯಾಲ್ಸಿಯಂ? ಒಂದು ಗ್ಲಾಸಷ್ಟು ನೀವು ಹಾಲನ್ನು ತಗೊಂಡ್ರೆ ಅದರಲ್ಲಿ ನಿಮಗೆ ನೂರ ಇಪ್ಪತ್ತೈದು ಮಿಲಿಗ್ರಾಮ್ಗಳಷ್ಟು ನಿಮಗೆ ಕ್ಯಾಲ್ಸಿಯಂ ಸಿಗುತ್ತೆ. ಹಾಗಾದರೆ ಯಾವುದ್ರಲ್ಲಿ ತುಂಬ ಹೆಚ್ಚಾಗಿದೆ ಅಂದರೆ ಎಳ್ಳನ್ನು ತಗೊಳ್ಳಿ. ನೂರು ಗ್ರಾಮಷ್ಟು ಎಳ್ಳಲ್ಲಿ ನೋಡಿದ್ರೆ ಒಂಬೈನೂರ ಎಪ್ಪತ್ತೈದು ಮಿಲಿಗ್ರಾಮ್ಗಳಷ್ಟು ಕ್ಯಾಲ್ಸಿಯಂ ನಿಮಗೆ ಎಳ್ಳಲ್ಲಿ ಸಿಗುತ್ತೆ. ಅಷ್ಟು ಸಮೃದ್ಧಿಯಾಗಿ ನಿಮಗೆ ಎಳ್ಳಲ್ಲಿ ಸಿಗುತ್ತೆ. ಅಯ್ಯ ಎಳ್ಳ ಅದನ್ನು ಹೇಗೆ ತಿನ್ನೋದು? ಖಂಡಿತ ತಿನ್ನೋದು ಕೆಲವ್ರಿಗೆ ತುಂಬಾ ಕಷ್ಟ ಆಗ್ತಾ ಇರುತ್ತೆ ಎಳ್ಳನ್ನು ನೋಡಿದ್ರೆ. ಅಂಥವ್ರು ತುಂಬ ಈಸಿಯಾಗಿ ಒಂದು ವೇ ಇದೆ, ಅದನ್ನು ಹೇಳ್ಕೊಡ್ತೀನಿ. ಹಾಗೆ ಬೇಕಿದ್ರು ನೀವು ತಿನ್ಬೋದು. ಇಲ್ಲ ನೀವು ಎಳ್ಳನ್ನು ನೀವು ರೋಸ್ಟ್ ಮಾಡಿಕೊಂಡು ಅದನ್ನು ಪೌಡ್ರು ಮಾಡಿಕೊಂಡು ಅದನ್ನು ಪ್ರತಿನಿತ್ಯ ನೀವು ಪಲ್ಯಗಳು ಮಾಡ್ಕೊತೀರಾ, ಅದರಲ್ಲಿ ಬೇಕಿದ್ರು ನೀವು ಹಾಕ್ಬಿಟ್ಟು ತುಂಬಾ ಒಳ್ಳೆ ಟೇಸ್ಟ್ ಇರುತ್ತೆ. ಆ ಥರ ಹಾಕ್ಬಿಟ್ಟು ನೀವು ತಿನ್ಬೋದು. ಅಥವಾ ಎಳ್ಳನ್ನು ಚೆನ್ನಾಗಿ ತೊಳೆದುಬಿಟ್ಟು ನೈಟ್ ಟೈಮಲ್ಲಿ ನೆನೆಸಿ ಮಾರ್ನಿಂಗ್ ಟೈಮಲ್ಲಿ ಅದನ್ನು ಮಿಕ್ಸಿ ಮಾಡ್ಕೊಳ್ಳಿ. ಆ ಪಲ್ಪಿನ ಹಾಗೆ ಇಟ್ಕೊಬೋದು, ಅಥವಾ ನೀವು ಫಿಲ್ಟ್ರ್ ಮಾಡಿಕೊಂಡು ಸಹ ಕುಡಿಬೋದು. ಅದಕ್ಕೆ ನೀವು ಹಾಗೂ ಸಹ ಕುಡಿಬೋದು. ಇಲ್ಲ ಅಂದರೆ ನಿಮ್ಗೊಂದು ಸ್ವಲ್ಪ ಬಿಸಿಯಾಗಿ ಕುಡಿದ್ರೆ ಚೆಂದ ಅಂದರೆ ಚೆನ್ನಾಗಿರುತ್ತೆ ಅಂದರೆ ನೀವು ಡಬಲ್ ಬಾಯ್ಲಿಂಗ್ ಮಾಡಿಕೊಂಡು ಸಹ ಕುಡಿಬೋದು. ಅದಕ್ಕೆ ಬೇಕಿದ್ರೆ ನೀವು ಜೇನುತುಪ್ಪ ಅಥವಾ ಒಂದು ಸ್ವಲ್ಪ ಬೆಲ್ಲನ ಹಾಕ್ಬಿಟ್ಟು ನೀವು ಕುಡಿಯೋದ್ರಿಂದ ಟೇಸ್ಟು ಸಹ ಚೆನ್ನಾಗಿರುತ್ತೆ. ನಿಮ್ಮ ದೇಹಕ್ಕೆ ಬೇಕಾದ ಕ್ಯಾಲ್ಸಿಯಂ ಅಂಶ ಸಹ ಸಮೃದ್ಧಿಯಾಗಿ ಸಿಗುತ್ತೆ. ನಿಮ್ಮ ಮೂಳೆಗಳು ಸಹ ಗಟ್ಟಿಯಾಗುತ್ತೆ. ಬೆನ್ನು ಇದ್ದರೆ ಬೆನ್ನೋವು ಸಹ ಕಡಿಮೆ ಆಗುತ್ತೆ. ಅಥವಾ ಇನ್ನೊಂದು ರೂಪ ಇದೆ, ಮಾಮೂಲಿ ಲಡ್ಡು ಥರ ಮಾಡಿಕೊಂಡು ಪ್ರತಿನಿತ್ಯ ಒಂದೊಂದು ಲಡ್ಡು ಅಥವಾ ಎರಡೆರಡು ಲಡ್ಡುನ ತಿಂತಾ ಬರೋದ್ರಿಂದ ಸಹ ನಿಮಗೆ ಕ್ಯಾಲ್ಸಿಯಂ ಅಂಶ ಏನಾದ್ರು ಕಡಿಮೆ ಇದ್ದರೆ ತುಂಬ ಬೇಗನೆ ಕ್ಯಾಪ್ಸೂಲ್ಸ್ ಟ್ಯಾಬ್ಲೆಟ್ಸ್ನ ಯೂಸ್ ಮಾಡದೆ ನೀವು ಈ ಥರ ಮಾಡೋದ್ರಿಂದ, ಎಳ್ಳನ್ನು ತಿನ್ನೋದ್ರಿಂದ ತುಂಬ ಬೇಗನೆ ಈ ಪ್ರಾಬ್ಲಮ್ ಸಮಸ್ಯೆಯಿಂದ ನೀವು ಹೊರ ಬರ್ತೀರಿ. ನೀವು ನಿಮ್ಮ ಆರೋಗ್ಯವನ್ನು ಹೆಚ್ಚಿಸ್ಕೊತೀರಿ, ನಿಮ್ಮ ಮೂಳೆಗಳನ್ನ ನೀವು ಗಟ್ಟಿ ಮಾಡ್ಕೊತೀರಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ಇನ್ನು ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ವಾ, ದಯವಿಟ್ಟು ಈಗಲೇ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.